ಹಲೋ, ಹಾಯ್, ನಮಸ್ತೆ, welcome to flavours and food prints. ಬರ್ರಿ ಇವತ್ತು ನಾವು ಟೇಸ್ಟಿ ಟೊಮೆಟೊ ಕಾಯಿ ಪಲ್ಯ ಮಾಡೋಣ. ಹಸಿ ಟೊಮೆಟೊ ಕಾಯಿದ್ದು, ಟೊಮೆಟೊ ಹಣ್ಣಿಂದಲ್ಲ, ಕಾಯಿ, ಹಸಿ ಕಾಯಿದ ಪಲ್ಯ. ಸೊ ಇಲ್ಲಿ ನೋಡ್ರಿ, ನಾನು ಇದನ್ನ ಇದಕ್ಕೆ ಇಲ್ಲಿ ಟೊಮೆಟೊ ಹಸಿ ಕಾಯಿ ತೊಗೊಂಡೇನಿ. ಪೂರ್ತಿ ಹಸಿ ಅದಾವ ಇವ, green green tomato, raw tomato. So ಇವು ನಾಲ್ಕು ಅದಾವಲ್ಲ, ನಾನು ನಾಲ್ಕು ಏನು ತೊಗೊಳಂಗಿಲ್ಲ, ಬಹಳ ಆಗ್ಬಿಡ್ತೈತಿ. ಸೊ ಜಸ್ಟ್ ಒಂದು ಎರಡರದ್ದು ಮಾಡ್ಕೊಳ್ಬೇಕು ಅನ್ಕೊಳಕತ್ತೀನಿ. ಅದ್ರ ಸಲುವಾಗಿ ನೋಡ್ರಿ, ನಾನು ಶೇಂಗಾನು ಹುರ್ಕೊಳಕ್ಕೆ ಇಟ್ಕೊಂಡೇನಿ. ಇದು ನಮ್ಗೆ ಇವತ್ತು ಈ ಪಲ್ಯಗೆ ಬೇಕಾಗ್ತದೆ ಶೇಂಗಾ ಪುಡಿ. ಸೊ ಶೇಂಗಾ ಆಲ್ರೆಡಿ ಹುರ್ಕೊಳಕ್ಕೆ ಇಟ್ಕೊಂಡ್ಬಿಟ್ಟೇನಿ. ಶೇಂಗಾ ಹುರಿಯೋವರೆಗೂ ನಾನು ಸೈಡಲ್ಲೇ ಟೊಮ್ಯಾಟೊ ಕಟ್ ಮಾಡ್ಕೊಂಡ್ಬಿಡ್ತೇನೆ. ಈ ರೀತಿ ನಾವು ಸ್ಲೈಸ್ ಒಳಗನ ಕಟ್ ಮಾಡ್ಕೊಳ್ಳೋಣ, ಉದ್ದುದ್ದಗಾಗಿ, ಸಣ್ಣಗ ಬೇಡ. ಈ ರೀತಿ ಕಟ್ ಮಾಡ್ಕೊಂಡ್ರೆ ಟೇಸ್ಟ್ ಚಲೋ ಬರ್ತೈತಿ. ಸಣ್ಣ ಕಟ್ ಮಾಡ್ಕೊಂಡ್ವಿ ಅಂದ್ರೆ ಅದೇನಾಗ್ತೈತಿ, ಎಣ್ಣೆ ಒಳಗೆ ಕರಿಬೇಕಾದ್ರೆ ಟೊಮ್ಯಾಟೊ ಕಟ್ಟನು ಆಗ್ತೈತಿ, ಪ್ಲಸ್ ಅದು ಮೆಲ್ಟ್ ಆಗೋ ಚಾನ್ಸಸ್ ಇರ್ತೈತಿ, ಕರಗಿ ಬಿಡ್ತೈತಿ ಟೊಮ್ಯಾಟೊ ಎಣ್ಣೆ ಒಳಗೆ ಕರಿಬೇಕಾದ್ರೆ. ಅದು ಪೀಸಸ್ ಉಳಿಯಂಗೇನ ಇಲ್ಲ. ಸೊ ಹಿಂಗೆ ಉದ್ದುದ್ದನ ಕಟ್ ಮಾಡ್ಕೊಂಡಿದ್ವಿ ಅಂದ್ರೆ ಪಲ್ಯಕ್ಕೆ ಚಲೋ ರುಚಿ ಬರ್ತೈತಿ. ಇಲ್ಲಿ ನೋಡ್ರಿ, ನಾನು ಉದ್ದುದ್ದ ಈ ರೀತಿ ಪೂರ್ತಿ ಕಟ್ ಮಾಡ್ಕೊಂಡೇನಿ. ನಾಲ್ಕು ಟೊಮೆಟೊ ಏನು ತೊಗೊಳ್ಳಿಲ್ಲ ನಾನು, ಜಸ್ಟ್ ಬರೀ ಎರಡು ಟೊಮೆಟೊ ಮಾತ್ರ ತೊಗೊಂಡೇನಿ. ಹಸಿ ಟೊಮ್ಯಾಟೊ ಇದ್ರೂ ನೋಡ್ರಿ ಎಷ್ಟು ರಸ ರಸ ಐತಿ, ಬೀಜ ಭಾಳ ಅದಾವ. ಸೊ ನಾನು ಅದನ್ನ ಆಮೇಲೆ ತೊಳ್ಕೊಬೇಕಾ, ತೊಳ್ಕೊಳ್ತೇನೆ. ಅದ್ರ ಜೊತೆಗೆ ನಾನು ಇಲ್ಲಿ ಒಂದು ಮೀಡಿಯಮ್ ಸೈಜ್ ಇದ್ದ ಉಳ್ಳಾಗಡ್ಡಿನೂ ತೊಗೊಂಡೇನಿ. ಉಳ್ಳಾಗಡ್ಡಿನೂ ಸಣ್ಣ ಹೆಂಚ್ಕೊಳ್ಳೋದು ಬೇಡ, ಈ ಈ ರೀತಿ ನಾವು ಉದ್ದುದ್ದ ಸ್ಲೈಸ್ ಆಗಿನ ಹೆಂಚ್ಕೊಂಡು ಬಿಡೋಣ. ಈ ಪಲ್ಯಕ್ಕೆ ನಾನು ಏನೇನು ಬೇಕಲ್ಲ ಇವಾಗ ಎಲ್ಲ ಮೊದಲನ್ನ ರೆಡಿ ಮಾಡ್ಕೊಂಡ್ಬಿಡ್ತೇನೆ. ಇನ್ನೂ ಇವತ್ತು ಅಡ್ವಾನ್ಸಾಗಿ ನಾನು ರೆಡಿ ಮಾಡಿ ಇಟ್ಕೊಂಡಿಲ್ಲಲ್ಲ, ಸೊ ಎಲ್ಲ ಇವಾಗಲೇ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಟೊಮೆಟೊ ಕಟ್ ಮಾಡಿಕೊಂಡೆ, ಉಳ್ಳಾಗಡ್ಡಿನೂ ಆಯಿತು. ಇದಕ್ಕೊಂದು ಸ್ವಲ್ಪ ಇವಾಗ ಕರಿಬೇವು ತೊಗೊಳ್ತೇನೆ. ಕರಿಬೇವು, ಕೊತ್ತಂಬರಿ, ಶೇಂಗಾ ಹೆಂಗೂ ಹುರಿಯೋಕೆ ಇಟ್ಟೇನಿ, ಅದನ್ನ ನಾನು ಪುಡಿ ಮಾಡ್ಕೊಳ್ಬೇಕು. ಸೊ ಇದಕ್ಕೊಂದು ಸ್ವಲ್ಪ ಕರಿಬೇವು, ಕರಿಬೇವಿನ ಸೊಪ್ಪು ಒಗ್ಗರ್ಣೆಗೆ ಬೇಕಾ ಬೇಕಾ ಮ್ಯಾಂಡೇಟರಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿನೂ ಹೆಂಚಿಟ್ಕೊಳ್ತೀನಿ. ಇಲ್ಲಿ ನೋಡಿರಿ ಕೊತ್ತಂಬರಿ. ಆಮೇಲೆ ಏನೈತ್ಲೆ ಎಲ್ಲ ನಮ್ಮ ಬೇಸಿಕ್ ಮಸಾಲಾಸ್, ನಾವು ಡೈಲಿ ಏನೇನು ಯೂಸ್ ಮಾಡ್ತೀವಲ್ಲ ಪಲ್ಯ ಒಗ್ಗರಣೆಗೆ, ಅವೆಲ್ಲ ಬೇಸಿಕ್ ಮಸಾಲಾಸ್ ನಮಗೆ ಆಮೇಲೆ ಬೇಕಾಗ್ತೈತಿ. ಈ ಶೇಂಗಾ ಏನೈತಲ್ಲ ಹುರ್ಕೊಂಡೇನಿ, ಹುರ್ಕೊಂಡು ಹುರಿದಾದ್ಮೇಲೆ ಒಂದು ಸ್ವಲ್ಪ ಆರೈತದ. ಇದನ್ನೊಂದು ಸ್ವಲ್ಪ ನಾವಿವಾಗ ರಫ್ಲಿ ಕುಟ್ಕೊಂಬಿಡೋಣ. ಮಿಕ್ಸರ್ ಒಳಗೂ ನಾವು ಅದನ್ನ ರಫ್ಲಿ ಇದು ಮಾಡಿ ಗ್ರೈಂಡ್ ಮಾಡ್ಕೊಂಬಿಡ್ಬೋದು. ನಾನು ಇವತ್ತೊಂದು ಸ್ವಲ್ಪ ಇದಕ್ಕೆ ಇದು ಕುಟ್ಟಿ ಹಾಕಿದ್ದು ಟೇಸ್ಟನ್ನ ಒಂದು ಸ್ವಲ್ಪ ಚ ಬೇರೆ ಬರ್ತೈತೆ, ಭಾಳ ಚಲೋ ಟೇಸ್ಟ್ ಬರ್ತೈತೆ. ಸೊ ನಾನು ಇದಕ್ಕೆ ಇವತ್ತು ಈ ಕಲ್ಲು ಒಳಗನ ಕುಟ್ಟಿ ಪುಡಿ ಮಾಡ್ಕೊಳಕ್ತೇನೆ ಶೇಂಗಾನ. ಇದು ಪೂರ್ತಿ ಫೈನ್ ಪೌಡ್ರ್ ಆಗ್ಬೇಕಂತೇನಿಲ್ಲ, ಸ್ವಲ್ಪ ಬುಡ ಜಬಡ ಕಾಳುಗಳಿದ್ರೆ ನಡಿತೈತಿ. ಸ್ವಲ್ಪ ರಫನ ರಫ್ಲಿನ ನಾವು ಇದನ್ನ ಕುಟ್ಕೊಳ್ಳೋಣ. ಇಲ್ಲಿ ನೋಡಿರಿ, ಈ ರೀತಿ ಇಷ್ಟು ಬಂದು ಇಷ್ಟು ಆಯ್ತಂದ್ರೆ ಸಾಕು ನಮ್ಗೆ. ಸೊ ಆಲ್ಮೋಸ್ಟ್ ನಾನು ಇವಾಗ ಪಲ್ಯಕ್ಕೆ ಏನೇನು ಬೇಕು ಎಲ್ಲನೂ ರೆಡಿ ಇಟ್ಕೊ ಆಗಿಬಿಡ್ತೆ. ಆಮೇಲೆ ಬೇಸಿಕ್ ಮಸಾಲಾಸ್ ಅಂಕ ಮನ್ಯಾಗಿದ್ದ ಇರ್ತೈತೆ, ಉಪ್ಪು ಖಾರ ಅವೆಲ್ಲ. ಒಗ್ಗರ್ಣೆ ಹಾಕೊಂಬಿಡೋರು ಬರ್ರಿ. ಸೊ ನಾನು ಆವಾಗಲೇ ಹೇಳಿದಂಗೆ ಇದು ಟೊಮೆಟೊನ ತೊಳ್ಕೊಳ್ಬೇಕಾಗ್ತೈತಿ, ಬೀಜ ಭಾಳ ಅದಾವ. ಸೊ ಇಷ್ಟು ಬೀಜ ಸರಿ ಅಲ್ಲ, ಜೊತೆಗೆ ಇದು ಹುಳಿನೂ ಭಾಳ ಆಗ್ತೈತಿ. ಸೊ ಇದನ್ನ ನಾವು ಸ್ವಲ್ಪ ತೊಳ್ಕೊಂಡು ಬೀಜ ಕಡಿಮೆ ಮಾಡ್ಕೊಳ್ಳೋಣ. ನೋಡಿರಿ, ನಾನು ತೊಳ್ಕೊಂಡು ಬಂದು ಇಟ್ಕೊಂಡೆ. ಇವಾಗ ಇದಕ್ಕೆ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಅದು ಕಿಡ್ನಿ ಸ್ಟೋನು ಅದು ಇದು ಅದಕ್ಕೆಲ್ಲ ಬೀಜ, ಟೊಮೆಟೊ ಹಣ್ಣಿನ ಬೀಜನೂ ತಿನ್ನಬಾರ್ದಂತಾರೆ. ಸೊ ಅದ್ರ ಸಲುವಾಗಿ ಅದ್ರ ಸಲುವಾಗಿನೂ ಆಯ್ತು. ಆಮೇಲೆ ಅದು ಬೀಜ ಎಲ್ಲ ಹಾಕೋದ್ರಿಂದೆಲ್ಲ ಭಾಳ ಹುಳಿ ಆಗ್ಬಿಡ್ತೈತಿ. ಸೊ ಅದನ್ನ ತೊಳ್ಕೊಂಡನ ನಾವು ಹಾಕ್ಕೊಂಡಿದ್ದು ಚಲೋ. ಸೊ ನೋಡಿರಿ, ಒಗ್ಗರಣೆ ಹಾಕ್ಕೊಂಡು ಸ್ಟಾರ್ಟ್ ಆಗಿ ಮಾಡ್ಕೊಂಡ್ಬಿಟ್ಟೆ. ಒಗ್ಗರಣೆಗೆ ಸೇಮ್ ಬೇಸಿಕ್ ಪಲ್ಯ ಹೆಂಗೆ ಒಗ್ಗರಣೆ ಹಾಕ್ತೇವೆ ಅದೇ ಹಾಕ್ಕೊಂಡೇನೆ. ಸಾಸ್ವೆ, ಜೀರಿಗೆ, ಆಮೇಲೆ ಕರಿಬೇವು, ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಬೇಗ ಕರೀಲಿ ಅಂಥೇಳಿ ಉಪ್ಪು ಹಾಕ್ಕೊಳಕತ್ತೈತಿ. ಉಪ್ಪು ಹಾಕ್ಕೊಂಡ್ಮೇಲೆ ಸಾಫ್ಟ್ ಆಗಿಬಿಡ್ತೈತಿ. ಯಾವ್ದು ಉಳ್ಳಾಗಡ್ಡಿ ಆಗಿರಲಿ ಅಥವಾ ಟೊಮೆಟೊ ಆಗಿರಲಿ ಬೇಗ ಸಾಫ್ಟ್ ಆಗ್ತೈತಿ. ಸೊ ಈಗ ಉಳ್ಳಾಗಡ್ಡಿ ಸಾಫ್ಟ್ ಆಗೈತಿ, ಅದಕ್ಕೆ ನಾವು ಇವಾಗ ಟೊಮೆಟೊ ಹಾಕ್ಕೊಂಡ್ಬಿಡೋಣ. ಟೊಮೆಟೊನೂ ಇದ್ರಾಗ ಉಳ್ಳಾಗಡ್ಡಿ ಜೊತೆ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ ಎಣ್ಣೆ ಒಳಗೆ. ಇದು ಟೊಮೆಟೊ ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊಳಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ನಮ್ಮ ಮಸಾಲಾಸ್ ಹಾಕ್ಕೊಂಡ್ಬಿಡೋಣ. ಪೌಡರ್ ಮಸಾಲಾಸ್, ಅರ್ಶಿನ ಪುಡಿ ಒಂದು ಸ್ವಲ್ಪ, ಆಮೇಲೆ ಖಾರ ಪುಡಿ, ಮನೆಯೊಳಗೆ ಮನೆಯೊಳಗೆ ಮಾಡಿರುವಂಥ ಖಾರ ಮಸಾಲೆ ಖಾರ ಪುಡಿ ನಮ್ಗೆ ರುಚಿಗೆ ಎಷ್ಟು ಬೇಕು ಹಾಕ್ಕೊಳ್ಳೋದು. ಸ್ವಲ್ಪ ಖಾರ ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋಣ, ಯಾಕಂದ್ರೆ ಟೊಮೆಟೊ ಹುಳಿ ಅಲ್ಲ, ಹುಳಿ ಜೊತೆ ಒಂದು ಸ್ವಲ್ಪ ಉಪ್ಪು ಖಾರ ಸಿಹಿ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟಿ ಟೇಸ್ಟ್ ಚಲೋ ಬರ್ತೈತಿ. ಇವಾಗ ಇದಕ್ಕೆ ಶೇಂಗಾ ಪುಡಿನೂ ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೆಟೊದ್ದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ. ಹುಳಿ ಇದ್ದಲ್ಲಿ ಸ್ವಲ್ಪ ಬೆಲ್ಲ ಇದ್ರೇ ಟೇಸ್ಟ್ ಬ್ಯಾಲೆನ್ಸ್ ಆಗ್ತೈತಿ, ಇಲ್ಲ ಅಂದ್ರೆ ಆಗಲ್ಲ. ಸೊ ಧನಿಯಾ ಪೌಡ್ರ್ ಮತ್ತು ಬೆಲ್ಲ ಹಾಕ್ಕೊಂಡೆ ಮತ್ತು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕೊತ್ತಂಬರಿ ಕೊತ್ತಂಬರಿನೂ ಹಾಕ್ಕೊಂಡು ಇದನ್ನ ಮಿಕ್ಸ್ ಕೊಟ್ಟು ಕುದಿಸ್ಕೊಂಡ್ವಿ ಅಂದ್ರೆ ನಮ್ಮದು ಟೊಮೆಟೊ ಕಾಯಿ ಪಲ್ಯ ರೆಡಿ ಆಗ್ಬಿಡ್ತೈತಿ ತಿನ್ನಾಕ. ಇದ್ರ ಜೊತೆ ಕಾಂಬಿನೇಷನ್ ಬಿಸಿ ಬಿಸಿ ರೊಟ್ಟಿ ಮಸ್ತ್ ಆಗ್ತೈತಿ. ಬಿಸಿ ಬಿಸಿ ರೊಟ್ಟಿ, ಬೆಣ್ಣೆ ಎಲ್ಲ ಚಲೋ ಟೇಸ್ಟ್ ಆಗ್ತೈತಿ. ಇಲ್ಲಿ ನೋಡ್ರಿ, ಟೊಮೆಟೊ ಮುಳುಗೋವರೆಗೂ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡಿದ್ನ ಚಲೋ ತಂಗೆ ಕೈ ಆಡಿಸಿ ಅದೆಲ್ಲ ಬೆಲ್ಲ ಎಲ್ಲ ಪೌಡರ್ ಮಸಾಲಾಸ್ ಎಲ್ಲ ಚಲೋ ತಂಗೆ ಮಿಕ್ಸ್ ಆಗಲಿ. ಆಮೇಲೆ ಇದನ್ನ ಪ್ಲೇಟ್ ಮುಚ್ಚಿ ನಾವು ಫೋರ್ ಟು ಫೈವ್ ಮಿನಿಟ್ಸ್ ಚಲೋ ತಂಗೆ ಕುಕ್ ಮಾಡ್ಕೊಳ್ಳೋಣ. ನಡಕ್ಕೊಮ್ಮೆ ತೆಗೆದು ನೋಡ್ರಿ, ಚಲೋ ಕುಕ್ ಆಗ ಆಗೈತೋ ಇಲ್ಲೋ ಅಂಥೇಳಿ. ಇಲ್ಲಿ ನೋಡ್ರಿ, ಟೊಮೆಟೊ ಸಾಫ್ಟ್ ಆಗಾಕತ್ತೈತಿ, ಕುಕ್ ಆಗಾಕತ್ತೈತಿ. ಇನ್ನೊಂದು ಸರ್ತಿ ನಾನು ಇನ್ನೂ ಒಂದು ಟೂ ಮಿನಿಟ್ಸ್ ಬಿಟ್ಬಿಡ್ತೇನೆ ಕುಕ್ ಆಗಕ್ಕೆ. ನೋಡ್ರಿ, ಎಸ್, ಎಣ್ಣೆದು ಲೇಯರ್ ಒಂದು ಸ್ವಲ್ಪ ಸ್ವಲ್ಪ ಮ್ಯಾಲೆ ಬಂದೈತಂದ್ರೆ ಇದು ಚಲೋ ತಂಗೆ ಕುಕ್ ಆಗೈತಿ. ಈಗ ಭಾಳ ಟೊಮೆಟೊ ಮೆಲ್ಟನ್ನು ಹಾಕೋದು ಬೇಡ. ಟೊಮೆಟೊ ಇವಾಗ ಸಾಫ್ಟ್ ಆಗೈತಿ, ಕುಕ್ಕೂ ಆಗೈತಿ. ನೋಡಿರಿ, ನಮ್ದು ಹಸಿ ಟೊಮೆಟೊ ಕಾಯಿ ಪಲ್ಯ ರೆಡಿ ಟು ಈಟ್. ಇದನ್ನು ನೀವು ಬಿಸಿ ಬಿಸಿ ರೊಟ್ಟಿ ಜೊತೆ ತಿನ್ನಿರಿ, ಮಸ್ತ್ ಹತ್ತೈತಿ. So thank you, bye, have a nice day.